ಹಾಯ್ ಸರ್, ನಮಸ್ತೆ.
ಸರ್ ನಮಸ್ಕಾರ.
ಸರ್, ಏನು ನಿಮ್ಮ ಶಾಪ್ ಸ್ಪೆಷಾಲಿಟಿ ಸರ್?
ಸರ್, ನಮ್ಮ ಸ್ಪಾರ್ಕ್ ಸ್ಪೆಷಾಲಿಟಿ ಬಂದು ನಾವು ರಿಂಗ್ ಮಾಡ್ತಾಯಿದ್ದೀರಿ.
ಹಾಂ, ಏನಕ್ಕೆ ಯೂಸ್ಫುಲ್ ಸರ್ ಇದು?
ಆಮೇಲೆ ಅದ್ರ ಮೇಲೆ ಸರ್ ಅದು ಪಿಟ್ಟಿಗೆ ಮಾಡ್ತಾಯಿದ್ದೀರಿ, ವಾಟ್ರಕ್ಕೂ ಮಾಡ್ತಾಯಿದ್ದೀರಿ, ಆಮೇಲೆ ಮಳೆ ನೀರು ಕೊಯ್ದಕ್ಕೂ ಮಾಡ್ತಾಯಿದ್ದೀರಿ, ಮೂರಕ್ಕೂ ಆಗುತ್ತೆ.
ಹಾಂ ಹಾಂ,
ಟ್ಯಾಂಕು ಮಾಡ್ಬೋದು.
ನೋಡಿ, ಈ ರೀತಿ ಟ್ಯಾಂಕು, ನೀರು ಟ್ಯಾಂಕುಗಳಾಗತ್ತಾ?
ಈ ಥರ ನೀರು ಟ್ಯಾಂಕು ಮಾಡ್ಬೋದು ನಾವು.
ಹಾಂ
ಇದೆಲ್ಲ ಬಾತ್ರೂಮ್ ಪಿಟ್ಟು, ನೀರು ಟ್ಯಾಂಕು, ಮಳೆ ನೀರ್ದು ಎಲ್ಲ ಮಾಡ್ಬೋದು.
ಹಾಂ
ಮತ್ತು ಕಿಟಕಿಗಳು ಥರ ಮಾಡ್ತಾಯಿದ್ದೀರಿ, ಅದ್ರ ಕಿಟಕಿ ಥರ ಈ ಥರ. ಆಮೇಲೆ ನಾವು ನೀರು ಟ್ಯಾಂಕ್ ಮೇಲೆ ಮುಚ್ಚಳನೂ ಮಾಡ್ತಾಯಿದ್ದೀರಿ, ಈ ಥರ ಮುಚ್ಚಳನೂ ಮಾಡ್ತಾಯಿದ್ದೀರಿ.
ಹಾಂ, okay.
ಆಮೇಲೆ ಲೇಔಟ್ ಪ್ಲ್ಯಾನಲ್ಲಿ ಮಾಡಿದಾಗ ಸೈಟ್ ನಂಬರ್ ಬರೆಯೋಕ್ಕೆ ಬೋರ್ಡ್ ಮಾಡ್ತಾಯಿದ್ದೀರಿ, signing board ಮಾಡ್ತಾಯಿದ್ದೀರಿ.
Signing board,
ಆಮೇಲೆ ಚೇಂಬರ್ಗಳು ಮಾಡಿಕೊಡ್ತೀರಿ ನಾವು.
chamber, round chamber.
ಎಲ್ಲ ಸ್ಕ್ವಯರ್ ಚೇಂಬರು ಮಾಡಿಕೊಡ್ತೀರಿ.
ಹಾಂ ಹಾಂ,
ಮತ್ತು ನಮ್ಮಲ್ಲಿ ಇನ್ನೂ ಇದೆಲ್ಲ ಈ ಥರ ಇದೆ, ಎಲ್ಲ ಮಾಡ್ತಾಯಿದ್ದೀರಿ.
ಯಾವ ಥರ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಸರ್? ಸ್ಟ್ರಾಂಗ್ ಇರುತ್ತಾ?
ಸ್ಟ್ರಾಂಗು ಸರ್ ನಮ್ಮದು ಆಲ್ರೆಡಿ ಬಿರ್ಲಾ ಸೂಪರ್ ಬಿಟ್ಟರೆ ಬೇರೆ ಏನೂ ಯೂಸ್ ಮಾಡಲ್ಲ ನಾವು.
ಹಾಂ
53 ಗೋಲ್ಡು ಬಿರ್ಲಾ ಸೂಪರು, ಅದು ಬಿಟ್ಟರೆ ಬೇರೆ ಯಾವುದು ಯೂಸ್ ಮಾಡಲ್ಲ ನಾವು.
ಹಾಂ ಹಾಂ,
ಅದರಿಂದ ಸ್ಟ್ರಾಂಗು ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಪ್ರತಿಯೊಂದು ಎಲ್ಲದರಲ್ಲೂ ಚೆನ್ನಾಗಿರುತ್ತೆ ನಮ್ಮದು. ಈ ಥರ ಎಲ್ಲ ನೀವು ಬಂದು ನೋಡಿ, ನಾವು ಕಮ್ಮಿ ರೇಟಲ್ಲಿ ಮಾಡಿಕೊಡ್ತೀರಿ. ಇರೋದು ಮ್ಯಾನುಫ್ಯಾಕ್ಚರ್ ಎಲ್ಲ ಎಲ್ಲ ಮಾಡಿಕೊಡ್ತೀರಿ.
ಎಲ್ಲ ಬಡವ್ರಿಗೆಲ್ಲ ಕಡಿಮೆ ರೇಟಲ್ಲೇ
ಏನು ರೀಸನಬಲ್ ರೇಟ್ ಇದೆ ಅದಕ್ಕಿಂತ 10 ರೂಪಾಯಿ ಕಮ್ಮಿ ಕೊಡ್ತೀರಿ.
ಡೆಲಿವರಿ ಕೊಡ್ತೀರಾ ಸರ್?
ಡೆಲಿವರಿ ಸರ್, ಡೆಲಿವರಿ ಇರುತ್ತೆ, ಅದರಲ್ಲಿ ಅದು ಸಪ್ರೇಟ್ ಚಾರ್ಜ್ ಇರುತ್ತೆ, ಸಪ್ರೇಟ್ ಚಾರ್ಜ್ ಇರುತ್ತೆ ಡೆಲಿವರಿದು.
ಹ್ಞೂ,
ಎಲ್ಲ ಸೇರಿಸಿ ಮಾಡಿಕೊಡ್ತೀರಿ ನಾವು.
ಏನು ಎಲ್ಲ ಯಾವಾಗೂ ಸ್ಟಾಕ್ ಇದ್ದೇ ಇರುತ್ತಾ?
ಯಾವಾಗೂ ಸ್ಟಾಕ್ ಇರದೇ ಇರುತ್ತೆ ಸರ್ ನಮಗೆ, ಎಲ್ಲ ಸ್ಟಾಕ್ ಇರುತ್ತೆ.
ಓಕೆ ಓಕೆ. ಹಾಂ ಹಾಂ, ಇದು ಮ್ಯಾನುಫ್ಯಾಕ್ಚರ್ ಮಾಡೋ ಹುಡುಗರು ಅವರು
ಮ್ಯಾನುಫ್ಯಾಕ್ಚರ್ ಮಾಡೋ ಹುಡುಗ ಇವರು, ಲೇಬರ್ಸ್ ಇದ್ದಾರೆ. ಮತ್ತು ಸ್ಯಾಂಡು ನೋಡಿ ನಮ್ಮದು ಈ ಥರ ಇರುತ್ತೆ
ಎಲ್ಲ ಬಿರ್ಲಾನೇ ಇದು ಮಾಡ್ತೀರಾ, ಯೂಸ್ ಮಾಡ್ತೀರಾ?
ಎರಡು. ಹಾಂ ಹೌದು, ಬಿರ್ಲಾ ಯೂಸ್ ಮಾಡ್ತೀರಿ. ಸ್ಯಾಂಡು ಈ ಥರ ಸಪ್ರೇಟ್ ಸಪ್ರೇಟ್ ಇರುತ್ತೆ, ಎರಡು ಮಿಕ್ಸ್ ಮಾಡಿ ಮಾಡ್ತೀರಿ.
ಯಾವುದೇ ಕಲಬೆರಕೆ ಇಲ್ಲ?
ಎಲ್ಲ ನೋಡಿ ಸ್ಟಾಕ್ ಇದೆ
ಓಕೆ ಓಕೆ ಓಕೆ.
ಇದ್ರೆ ಸರ್. ಇದು 2 ಅಡಿ, 2 ಅಡಿಯಿಂದ ನಮ್ಮದು 5 ಅಡಿ ಗಂಟ ಇರುತ್ತೆ.
ಹಾಂ, ಏನು ಚಾರ್ಜಸ್ ಇರುತ್ತೆ ಸರ್, ಪ್ರೈಸಸ್ಸು?
ಸರ್ ಪ್ರೈಸಸ್ಸು ಸರ್ 300 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 800 ರೂಪಾಯಿ 1000 ರೂಪಾಯಿ ಗಂಟ ಹೋಗುತ್ತೆ ಒಂದೊಂದು ಒಂದು.
ಕಮ್ಮಿ ಬಜೆಟು.
ಹಾಂ, ಇನ್ನು ಇದು 2 ಅಡಿದು ಬಂದು 300 ರೂಪಾಯಿ ಇರುತ್ತೆ, 2.5 ಅಡಿದು 350 ಇರುತ್ತೆ, 3 ಅಡಿದು 400, 400, 450 ಇರುತ್ತೆ, 450 ಹಿಂಗೆ ಸೈಜ್ ಹೋದಂಗೆಲ್ಲ ಎಕ್ಸ್ಟ್ರಾ ಆಗ್ತಾ ಇರ್ತದೆ ಸರ್ ರೇಟು.
ಹಾಂ ಹಾಂ, ಹ್ಞೂ
ಆಮೇಲೆ ನಮಗೆ ಇನ್ನೊಂದು, ನಮಗೆ ಏರಿಯಾ ಮೇಲೂ ಡಿಪೆಂಡ್ ಆಗುತ್ತೆ.
ಹ್ಞೂ
ಲಾಂಗ್ ಹೋದರೆ ಜಾಸ್ತಿ ಆಗುತ್ತೆ, ಹತ್ರ ಇದ್ದರೆ ಕಮ್ಮಿ ಆಗುತ್ತೆ ಬಾಡಿಗೆ. ಇದೆಲ್ಲ ಸೇರಿ ಇದಾಗುತ್ತೆ.
ಹ್ಞೂ,
ಆಗುತ್ತೆ. ಲಾಂಗ್ ಹೋದಷ್ಟು ನಮಗೆ ಚಾರ್ಜ್ ಜಾಸ್ತಿ ಆಗುತ್ತೆ ಬಾಡಿಗೆ. ರಿಂಗ್ ರೇಟ್ ಕಮ್ಮಿ, ಅದೇ ಸೇಮ್ ಇರುತ್ತೆ, ಬಾಡಿಗೆ ಜಾಸ್ತಿ ಆಗುತ್ತೆ ಅಷ್ಟೇ, ಬೇರೆ ಏನೂ ಆಗಲ್ಲ.
ಎವ್ರಿ ಟೈಮು ನಿಮಗೆ ಸ್ಟಾಕ್ ಇದ್ದೇ ಇರುತ್ತೆ.
ಇರುತ್ತೆ, ಸ್ಟಾಕ್ ಇದ್ದೇ ಇರುತ್ತೆ.
ಹಾಂ ಹಾಂ, ಎಲ್ಲ ಸ್ಟಾಕ್ ಮಾಡ್ತಿದ್ದೀರಾ?
ಸ್ಟಾಕ್ ಸರ್, ಯಾವಾಗಲೂ ಸ್ಟಾಕ್ ಇದ್ದೇ ಇರುತ್ತೆ ನಮ್ಮ.
ಇದು ಎಲ್ಲಿ ಬರಬೇಕು ಸರ್ ನಿಮ್ಮ ಇದು ತೊಗೊಬೇಕಂದ್ರೆ?
ಸರ್, ನಮ್ಮದು ಅಮೃತಹಳ್ಳಿ 18 ಕ್ರಾಸ್ ಅಂದ್ಬಿಟ್ಟು ಹಳೆ ಪೊಲೀಸ್ ಸ್ಟೇಷನ್ ಅದ್ರ ಪಕ್ಕದಲ್ಲಿ ಇದೆ.
ಹಾಂ,
ಹಳೆ ಪೊಲೀಸ್ ಸ್ಟೇಷನ್ ಒಂದು 50 ಮೀಟ್ರ್ ಕೆಳಗಡೆ ಇದೆ ಹಳೆ ಪೊಲೀಸ್ ಸ್ಟೇಷನಿಂದ 18 ಕ್ರಾಸು.
ಕಾಲ್ ಮಾಡಿದ್ರೆ ನೀವು ಅಡ್ರೆಸ್ ಎಲ್ಲ ಇದು ಮಾಡ್ತೀವಿ.
ಅಡ್ರೆಸ್ ಎಲ್ಲ ಕೊಡ್ತೀರಿ.
ಓಕೆ, ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಮಂಜುನಾಥ್ ಅಂದ್ಬಿಟ್ಟು.
ಎಷ್ಟು ವರ್ಷದಿಂದ ಮಾಡ್ತೀರಾ ಸರ್?
ಸರ್, ನಾವು ಒಂದು 15-20 ವರ್ಷದಿಂದ ಮಾಡ್ತಾಯಿದ್ದೀರಿ.
ಹಾಂ
ಮೊದಲು ನಮ್ಮದು ಮೇನ್ ರೋಡಲ್ಲಿತ್ತು.
ಹಾಂ,
ಅಲ್ಲಿ ಮೇನ್ ರೋಡಲ್ಲಿ ನಮಗೆ ಟ್ರಾಫಿಕ್ ಎಲ್ಲ ತೊಂದರೆ ಆಗಿದ್ದರಿಂದ ನಾವು ಈ ಕಡೆ ಶಿಫ್ಟ್ ಮಾಡ್ಕೊಂಡಿದ್ದೀರಿ. ಈಗ ಇಂಪ್ರೂವ್ಮೆಂಟ್ ಆಗಿದೆ.
ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ.
ಅಲ್ಲಿ ಹೈವೇಲಿ ನಮಗೆ ಆ ಟ್ರಾಫಿಕ್ ಜಾಮ್ ಆಗೋದ್ರಿಂದ ನಾವು ಈ ಕಡೆ ಶಿಫ್ಟ್ ಮಾಡ್ಕೊಂಡಿದ್ದೀರಿ.
ಹ್ಞೂ, ಓಕೆ ಸರ್, ಒಳ್ಳೇದಾಗಲಿ.
Okay, thank you sir. ನಮಸ್ಕಾರ.